ಏ ಗುಣವಂತ, ಒಳಗೇನು ಮಾಡ್ತಾ ಇದ್ದಿ? ಹೊರಗೆ ಬಾ.
ನಮಸ್ಕಾರ ಶ್ರೀಮಂತರಿಗೆ.
ಏ ಗುಣವಂತ, ನಮ್ಮ ಹೊಲದಲ್ಲಿರುವ ಜಾಲಿ ಮರಗಳನ್ನು ಯಾರನ್ನ ಕೇಳಿ ಕಡಿದಲೇ ಮಗನ?
ಗೌಡ್ರೆ, ನಮ್ಮ ಹೊಲದಲ್ಲಿರುವ ಜಾಲಿ ಮರಗಳನ್ನು ನಾನು ಕಡಿದಿದ್ದೇನೆ. ನನ್ನ ಹೊಲದಲ್ಲಿರುವ ಜಾಲಿ ಮರಗಳನ್ನು ಕಡಿಯಬೇಕಾದರೆ ಇನ್ನೊಬ್ಬನ ಅಪ್ಪಣೆಯನ್ನು ನಾನೇಕೆ ಕೇಳಬೇಕು ಹೇಳಿ? ಗೌಡ್ರೆ, ಒಂದು ಮಾತು ಕೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ. ತಂದೆ ಗಳಿಸಿಟ್ಟಿರುವ ಆಸ್ತಿ ಯಾರಿಗೆ ಸಂಬಂಧ ಪಡುತ್ತೆ?
ಏ ಗುಣವಂತ, ನಿನ್ನ ಹೊಲದಲ್ಲಿರುವ ಎಂಬುದು ಯಾರು ಹೇಳ್ತಾರಲೇ ಮಗನ?
ಅಂದ್ರ ತಂದೆ ಗಳಿಸಿಟ್ಟಿರುವ ಆಸ್ತಿ ಅಥವಾ ಹೊಲ ಮನಿ ತನ್ನ ಮಕ್ಕಳಿಗೆ ಮಾತ್ರ ಸಂಬಂಧ ಇರುತ್ತಲ್ವಾ? ಹಾಗಾದ್ರೆ ನನ್ನ ಹೊಲದಲ್ಲಿರುವ ಜಾಲಿ ಮರ ನಿನ್ನ ಅನ್ನಕ್ಕೆ ನೀನೇನ ನನ್ನ ತಂದೆ ರಕ್ತಕ್ಕೆ ಹುಟ್ಟಿದ್ದೇನೋ ಗೌಡ?
ಏ ಬೋಸಡಿ ಮಗನ, ನಾಲ್ಗೆ ಬಿಗಿ ಹಿಡಿದು ಮಾತನಾಡು. ಮಗನ ಚಕ್ಕ ಚಕ್ಕ ಕಟ್ಟಿಬಿಡ್ತಾನೆ. ನಿಮ್ಮಂತ ನಾಲಾಯಕರ ಮಕ್ಕಳು ಕೆಲ ಹೊತ್ತಾರು ನನ್ನ ಕೈಲಿರುವಾಗ ನಾಳೆಗೆ ನಿಮ್ಮ ಅಪ್ಪನಿಗೆ ಹುಟ್ಟಿದ್ದು ಹೇಳುವೆ ಮಗನ. ನಾಲಿಗೆ ನಾಲಿಗೆ ಹೇಗೆ ಬಿಗಿಡಿದು ಮಾತನಾಡು. ಕರ್ನಾಟಕದ ಕೇಸರಿ ಅಂದ್ರೆ ವಜ್ರಗಳಿಗೆ ಮಗನ. ಕೆಟ್ಟವಾಗಿ ಮಾತನಾಡಿದರೆ ನಿನ್ನ ರಂಗ ನೆಲಕ್ಕೆ ಕೆಡವಿ ಬಿಡ್ತಾನೆ ಮಗನ, ನೆಲಕ್ಕೆ ಕೆಡವಿ ಬಿಡ್ತಾನೆ.
ಲೇ ಗೌಡ, ಇವತ್ತು ಈ ಬಡವನ ಗುಡಿಸಲಿಗೆ ನೀ ಕಾಲಿಟ್ಟುದು ನಿನ್ನ ಶುಭಗಳಿಗೆ ಅಂತ ತಿಳಿಯುತ್ತೆ. ಯಾಕಂದ್ರೆ ಸರಿಯಾದ ಸಮಯದಲ್ಲಿ ಬಂದಿದ್ಯಾ. ಒಂದು ವೇಳೆ ನನ್ನ ತಮ್ಮ ಸತ್ಯವಂತ ಏನಾದರೂ ನನ್ನ ಮನೆಯಲ್ಲಿ ಇದ್ದಂತೆ ಬಂದಿದ್ದ ಅದಿದ್ದರೆ ಇಷ್ಟಕ್ಕೆ ನಿನ್ನ ರುಂಡವನ್ನು ಕತ್ತರಿಸಿ ನಾ ನೆಟ್ಟು ಮೆಟ್ಟಿನ ಸರವನ್ನು ರುಂಡಿಗೆ ಹಾಕಿ ನನ್ನ ಹೊಲದಲ್ಲಿರುವ ಬನ್ನಿ ಮಾಂಕಾಳಿ ಗಿಡಕ್ಕೆ ಕಟ್ಟಿ ಬರ್ತಿದ್ದ. ಆ ನಿನ್ನ ಸಿಡಿಲಿನ ಮರಿ ಸಿಂಹದ ವೇಗ ಅವನಲ್ಲಿದೆ. ಲೇ, ಈ ನಿನ್ನ ಪುಟಾತನ ಏನಾದರೂ ನನ್ನ ತಮ್ಮ ಸತ್ಯವಂತನಿಗೆ ಗೊತ್ತಾದದ್ದಾದ್ರೆ ಮಗನೇ, ಇಂತಲ್ಲೇ ನಿನ್ನ ಹೆಣ ಆಯ್ತಂತ ಈ ಸಮಾಚಾರ ಗೊತ್ತಾಗದಂಗೆ ಹುಗಿದು ಬರ್ತಾನೆ ಮಗನೇ, ಹುಗಿದು ಬರ್ತಾನೆ.
ಏಯ್! ಯಾವ ಬಂಕಸ್ತಕ್ಕೆ ನನ್ನ ಮುಂದೆ ಹೇಳಬೇಡ. ಅಂತ ಸತ್ಯಗಳು ನನ್ನಲ್ಲಿ ನಿತ್ಯ ಹತ್ತಾರು ಜನ ಬಂದು ಹೋಗುತ್ತಾರೆ, ದಿನಾಲು ಹೋಗೇ ಹೋಗುತ್ತಾರೆ. ಅವನ ಸೂರತನ ನನ್ನ ಮುಂದೆ ಹೇಳಬೇಡ. ಲೇ ಕಿರಿಯ, ಈ ಮಗಂದ ಬಾಳ ಕಾಣ್ತೈತೆ, ಈ ಮಗನ ಸೊಟ್ಟ ಹಾಕ್ತೇನೆ.
ಲೇ, ನಿನ್ನ ಎದಿಗಾರಿಕೆ ಅಥವಾ ನಿನ್ನ ರಕ್ತದಲ್ಲಿ ತಾಕತ್ತನ್ನು ಏನಾದ್ರೂ ಹಾರಿಸಲ ಮಗನ ಕೊಂಡು ನೋಡ್ತೀನಿ. ಲೇ, ದೇವರ ಕೊಟ್ಟ ತೋಳಿನಲ್ಲಿ ಬಲ ಇದೆ ಮಗನ. ಇಲ್ಲಿಯವರೆಗೂ ನಿನ್ನ ಪುಟದ ನೋಡಿ ಕೂಡ ಯಾಕೆ ಸುಮ್ಮನೆ ಅನ್ನೋದು ಅದನ್ನು ತಿಳ್ಕೊ. ಲೇ ವಜ್ರಗೌಡ, ನಿನ್ನ ಪಾಪದ ಕೂಡ ತುಂಬಿ ಬಂದೈತಿ ಮಗನ. ಇಂದಿನ ನಾಳೆ ಅದರಂತ ನನ್ನ ತಮ್ಮ ಸತ್ಯವಂತನಿಂದ ಆಗ್ತೈತೆ.
ಲೇ ಗುಣವಂತ ಮಗನ, ನಿನ್ನ ಮೈಯಾಗ ಪೌರತ ನನ್ನ ಕೈಯಾಗ ಬಂದೂಕೈತೆ. ಒಂದು ಹೊಡೆದ್ರೆ ಮಗನ 100 100 ಹೋಕ್ಕೆ.
ಗೌಡ್ರೆ, ಬೇಡಿ ಗೌಡ್ರೆ, ನನ್ನ ಗಂಡ ಏನು ತಪ್ಪು ಮಾಡಿದ್ರು ಕೂಡ ನೀವು ದೊಡ್ಡವರು, ದೊಡ್ಡ ಮನೆ ಮನಸ್ಸು ಮಾಡಿ ನನ್ನ ಗಂಡನನ್ನು ಕ್ಷಮಿಸಿಬಿಡಿ ಗೌಡ್ರೆ. ನನ್ನ ಗಂಡನ ಭಿಕ್ಷೆ ಕೊಡಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ.
ನಿರ್ಮಲ, ಕತ್ತೆಗಳ ಮುಂದೆ ಹತ್ತು ಕರೆದು ಕರುಣೆ ಇಟ್ಟು ಬೇಡಿದರೆ ಹಲಕಟ ಸೂಳೆ ಮಕ್ಕಳು ನಮ್ಮ ಮಾತಿಗೆ ಮನ್ನಣೆ ಕೊಡುವರೇನವರು? ಕೊಬ್ಬಿನಿಂದ ಮೆರೆಯುತ್ತಿದ್ದಾರೆ ಈ ಸಮಾಜದಲ್ಲಿ, ಅವರಿಗೇಕೆ ಕೈ ಮುಗಿತಿ ನಾವು ಈ ಜಾತಿಯ ಸೂಳೆ ಮಕ್ಕಳಿಗೆ?
ಲೇ ಬೆಕ್ಕೆ, ಈ ಪರಾಕ್ರಮಿ ವಜ್ರಗೌಡನಿಗೆ ಅಕ್ರಮವಾಗಿ ಮಾತಾಡುತ್ತಿರುವ ನಿನ್ನ ಕತ್ತಿಯ ಕರ ಮತ್ತು ತೋರ್ಸಲೇ ಮಂಗಿನ ಮಗನಿಗೆ.
ಗೌಡ್ರ, ಗುಬ್ಬಿ ಮ್ಯಾಲ ಬ್ರಹ್ಮಾಸ್ತ್ರ ಬ್ಯಾಡ ಅಂತನ. ಪಾಪ ಇದಕ್ಕ ವಯಸ್ಸಾಗೈತಿ, ಇದನ್ನ ಈ ಕತ್ತಿಯಿಂದ ಕತ್ತರಿಸುದಂದ್ರ ಈ ಕತ್ತಿಗೂ ಅವಮಾನ. ಏನ ಇದ್ರು ಆ ಸತ್ಯವಂತನ ಮಾತ್ರ ಬಿಡಲ್ಲ. ನಿತ್ಯ ಕತ್ತಿ ಅಂದ ರೊಂಡ ಕಡಿದು ರಕ್ತದ ನಿತ್ಯ ಅನ್ನುವ ನಮಗೆ ಇವನ್ ಯಾವ ಲೆಕ್ಕ ಗೌಡ್ರಿ? ಏನೇ ಇದ್ರು ಇವನಿಗೆ ವಾರ್ನಿಂಗ್ ಮಾತ್ರ ಕೊಡುವಣ.
ಲೇ ಬೆಂಕಿ, ಎಷ್ಟಾದ್ರೂ ಗೌಡನ ಬಾಗಿನ ಕಾಯಿ ನಾಯಿಗಳು ನೀವು. ಅಕ್ರಮವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಲು ಬಂದಿತ್ತಾದ್ರೆ ನಿಮ್ಮ ಮೋಹ ರೂಪಿಸಿ ರಕ್ತ ಕುಡಿಯಲು ಸಿಂಹದ ಮರಿಯಂತೆ ಯಾವತ್ತು ಸದಾಕಾಲ ಸಿದ್ಧನಾಗಿದ್ದಾನೆ ಆ ನನ್ನ ತಮ್ಮ ಸತ್ಯವಂತ.
ಸಿಂಹದ ಮರಿ, ನಾವೇನು ಕೈಗೆ ಬಳೆ ತೊಡ್ಕೊಂಡಿಲ್ಲ ಗುಣವಂತ, ಕತ್ತಿಯನ್ನು ಮಸ್ಕೊಂಡ ಬಂದಿದ್ದೇವೆ. ಗುಣವಂತ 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 ಅಂತ ಬಾಳ ನಿಗ್ರಹ ಹೋಗ್ಬೇಡ. ಹೇಳಾಕ ಹೆಸರಿದ್ದಂಗೆ ಈಗ ಒಬ್ಬ ಧರ್ಮವಂತನ ಕೈಶನಿ ಬರ್ಲಕಕ್ಕೆ ಏನಾದ್ರೂ ಬಾಳ ಹಾರಾಡಿದ್ರೆ ನಿನ್ನ ನಿನ್ನ ತಮ್ಮನ್ನ ಅಲ್ಲೇ. ಲೇ ತಾಯಿ, ನಿನ್ ಗಂಡನಿಗೆ ನೀನಾದ್ರೂ ಬುದ್ಧಿ ಮಾತು ಹೇಳೋ. ಈ ಬೆಂಕಿ ಕತ್ತಿ ಎತ್ತಲ್ಲ, ಎತ್ತಿದ್ರೆ ರಕ್ತ ನೋಡುವಾಗ ಹಂಗ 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 ಬೆಂಕಿ.
ಗೌಡ್ರಿ, ಇದೊಂದು ಸಲ ನಮ್ಮನ್ನು ಕ್ಷಮಿಸಿಬಿಡಿ. ನೋಡಿ, ನಿಮ್ಮ ಮಗ ಅಂತಿರುವ ನಾನು ಶರಗುಡ್ಡಿ ಬೇಡಿಕೊಳ್ತೇನೆ. ನನ್ನ ಗಂಡನನ್ನು ಬಿಟ್ಟು ಬಿಡಿ ಗೌಡ್ರಿ, ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೀನಿ.
ನೋಡಮ್ಮ ತಾಯಿ, ನಿತ್ಯ ಈ ಕತ್ತಿಯಿಂದ ರಕ್ತ ಗೋಪಿ ಆಡುವ ನಮಗೆ ಬರೀ ಕಟಕತನದ ಉಂಟು. ನಾವೇನೇ ಇದ್ರೆ ವಾರ್ನಿಂಗ್ ಒಂದೇ ಸರ್ತಿ ಕೊಡೋದು. ಪ್ರಾಣದ ಮೇಲೆ ಆಸೆ ಇದ್ರೆ ನಿನ್ ಗಂಡನ್ಗೆ ಹೇಳು, ನಮ್ ತಂಟೆಗ್ ಬರ್ಬೇಡ ಅಂತ ಹೇಳು. ಇಲ್ದಿದ್ರೆ ಗೊತ್ತಲ್ವಾ ನಮ್ ವಿಷಯ ಏನಂತ.
ನಿರ್ಮಲ, ನಿನ್ನ ಮಾತು ಕೇಳಿ ಅವನು ಸುಮ್ಮನೆ ಬಿಟ್ಟು ಹೋಗ್ತೀವಿ. ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದು ಸಲ ಬರೋ ನಮ್ಮ ತಂಡಿಗೆ ಬರೋ ಹಾಗೆ ನೀನು ನೋಡ್ಕೋತೀವಿ ಅವರನ್ನ.
ಆಗ್ಲಿ ಗೌಡ್ರಿ, ನನ್ನ ಆತ್ಮ ಸಾಕ್ಷಿಯಾಗೂ ನಾನು ನಿಮಗೆ ಮಾತು ಕೊಡುತ್ತೇನೆ. ನಿಮ್ಮ ತಂಡಿಗೆ ಬರ್ಲಾಗೆ ನಾನು ನೋಡ್ಕೊಳ್ತೇನೆ.
ಆಯ್ತು, ಹೋಗ್ತೇವೆ ನಾವು.
ತರ್ರಿ ಗೌಡ್ರ, ತರ್ರಿ, ಸಮಾಧಾನ ಇರ್ರಿ ಅಟ್ಟ. ಅವಸರ ಪಟ್ಟ ಅಪಘಾತ ಬರ್ರಿ ಗೌಡ್ರ. ನೋಡೋಣ, ಮುಂದೆ ಬರ್ತೈತಿ ಮತ್ತ.
ರೀ, ನಮಗೆ ಯಾಕೆ ಬೇಕ್ರಿ ಈ ಹೊಡಿದಾಟ ಬಡಿದಾಟ? ಇದರಿಂದ ನಮಗೆ ಏನೋ ಲಾಭ ಇದೆ ರೀ? ಅವ್ರ ಮಾತು ಕೇಳ್ತಾ ಇದ್ರಿ ನನಗೆ ಯಾಕೆ ತುಂಬಾ ಭಯ ಆಯ್ತ್ರಿ. ಅದಕ್ಕೆ ಅವರಿಗೆ ಮಾತು ಕೊಟ್ಬಿಟ್ಟೆ. ಅಲ್ರಿ, ನನ್ನ ಮೈದನ ಇಂಟ್ರ್ಯೂ ಇದೆ, ನನಗೆ ಹಣ ಬೇಕು ಅಂತ ಕಾಗದ ಕಳಿಸಿದ್ನಲ್ಲ, ಅದರ ಹಣದ ವ್ಯವಸ್ಥೆ ಏನಾದ್ರೂ ಮಾಡಿದ್ರಿ ಏನ್ರಿ? ಬನ್ರಿ, ಎಲ್ಲಾದ್ರೂ ಹೋಗಿ ಹಣವನ್ನು ಇಸ್ಕೊಂಡು ಬರೋಣ.
ಸದ್ಯ ಹಣ ಕಳ್ಸ್ನಂತ ಹೇಳಿ ಕಿಶಿಂದ ಇಲ್ಲೇ ಇಲ್ಲೇ ಇಬ್ರು ಇಲ್ಲೇ ನಿಂತಾರೆ, ಏನು ಮಾಡೋದೇನ?
ನೋಡು ತಮ್ಮ, ಬೆಳೆದ ಬೆಳೆ ಆ ದವಸ ಧಾನ್ಯಗಳು ಅಡತಿ ಅಂಗಡಿಗೆ ಹೋಗಿ ಹಚ್ಚಿದ್ದೀವಿ, ಆದರೆ ಬರೋ ರೇಟ್ ಬರಲಿಲ್ಲ. ಅದಕ್ಕಾಗಿ ನಿನಗೆ ಹಣ ಕಳಿಸೋದು ಸ್ವಲ್ಪ ವಿಳಂಬವಾಗಿದೆ. ನಾನು ಎಷ್ಟೋ ಪ್ರಯತ್ನ ಪಟ್ಟಿದ್ದೀನಿ, ಆದರೂ ಕೂಡ ಹಣ ಕಳ್ಸೋಕ್ಕೆ ಆಗಲಿಲ್ಲಪ್ಪ.
ಕಳಿಸ್ನಂತೇಳಿ ಮಾತಿನಲ್ಲಿ ಮನೆ ಕಟ್ಟಿ ಕಿಶಿಂದು ಇದನ್ನ ಏನು ನಾನೇನು ಬೀದಿ ಪಾಲ್ ಮಾಡ್ತೀನಿ ಆಮೇಲೆ ಗೊತ್ತ ನಂಗೆ.
ಮೈದನ, ಯಾಕಪ್ಪ ಈ ರೀತಿ ಮಾತಾಡ್ತಾ ಇದೀಯಾ? ನಮ್ಗೆ ಮಕ್ಕಳು ಇದ್ದೇ ಇದ್ರು ನೀನೇ ನಮ್ಮ ಮಗು ಅಂತ ಹೊಟ್ಟೆಲಿ ಜೋಪಾನ ಮಾಡಿದ್ದೀವಿ. ನೋಡಪ್ಪ, ನಿನ್ನ ಕಾಗದ ಬಂದ ಹತ್ರ ಹಣ ಕಳಿಸ್ಬೇಕು ಅಂತ ನಾವು ಎಷ್ಟು ತೊಂದರೆ ತಗೊಂಡಿವಿ. ಆದ್ರೆ ಅಡೆ ತೊಡೆಗಳೇ ಬಂದು ಹಣವನ್ನು ಕಳ್ಸಕ್ಕೆ ಆಗ್ಲಿಲ್ಲ ಮೈದನ. ನೋಡಪ್ಪ, ಎಲ್ಲಾದ್ರೂ ಇಸ್ಕೊಂಡು ಬಂದು ಹಣದ ವ್ಯವಸ್ಥೆ ಮಾಡೇ ಮಾಡ್ತೀವಿ ಮೈದನ. ಬಾ, ಈಗರ ಬಂದಿದ್ಯಾ, ಸುಸ್ತಾಗಿದ್ಯಾ? ಡ್ರೆಸ್ ಬದಲಾಯಿಸಿ ಊಟ ಮಾಡುವಂತೆ.
ನೋಡು ತಮ್ಮ, ಹೇಗೋ ನನಗೆ ಹಣ ಕಳ್ಸೋಕ್ಕಾಗಲಿಲ್ಲ. ಇದು ಉಂಗುರ ಇದೆ, ಇದನ್ನು ಮಾರಿ ನಿನ್ನ ವಿದ್ಯಾಭ್ಯಾಸಕ್ಕೆ ಹಾಕು.
ಚಾನ್ಸ್ ಬಿಡೋದಿಲ್ಲೋ ತಮ್ಮ. ಅನ್ನ ಕೊಟ್ಟನ?
ಅಣ್ಣ, ನಿನ್ನ ಹತ್ರ ಎಲ್ಲಿ ಅಣ್ಣ?
ನಾ ರೊಕ್ಕ ಕೊಟ್ಟಿಲ್ಲ ನಿಂಗ, ಇದು ಎಲ್ಲಿಂದ ಬತ್ ನಿಂಗ? ಅನ್ನ ಕೊಟ್ಟನ? ಹ್ಞೂ ಅನ್ನ.
ಅಣ್ಣ ಕೊಟ್ಟಿದ್ದಾನಣ್ಣ.
ಎದಕ್ ಕೊಟ್ರ ಅಣ್ಣ ನಿಂಗ? ಹೆಂಗಾಯ್ತಪ್ಪ ನಿನ್ನ ಪರೀಕ್ಷೆ?
ಚೆನ್ನಾಗಿ ಹೇಗಿದೆಣ್ಣ?
ಮತ್ ಚೆನ್ನಾಗಾದ್ರ ಅದನ್ಯಾಕ ನನ್ನ ಕಡೆ ಇಸ್ಕೊಂಡೆ? ಇಂಟರ್ವ್ಯೂ ಹೋಗಿಲ್ಲನ? ಅದಕ್ಕೆ ಇವಾಗೆ ನಾನೇ ಕಿಮ್ಚಿ ಮಟ್ಟಿ ಹಿಡಿದು ಹೇಳ್ರು, ನೀವು ಹೇಳ್ತರು.
ಮೈದನ ಇರ್ಲಿ ಬಿಡಪ್ಪ, ಅವ ಮೊದಲಿಂದಲೂ ಹೀಗೆ ಸೋಮಾರಿನೇ ಇದ್ದಾನೆ. ಅವನೇಗೆ ಕಾಣಿಸ್ತಾ ಇದೆಯಾ ನೋಡು, ಅವನ ಪರೀಕ್ಷೆ ಇದಾವಂತೆ, ಅದಕ್ಕೆ ಹಣ ಬೇಕು ಅತ್ತಿಗೆ ಅಂತ ಈ ಊರಿಗೆ ಬಂದಿದ್ದಾನೆ ಮೈದನ.
ಸರಿ ಅದಕ್ಕೆ ನೀನು ಹೇಳ್ತಾ ಇದೀಯ ಅಂತ ಇವನ ಸುಮ್ ಬಿಡ್ತೀನಿ. ತಮಾಷೆ ಒಂದು ಮಾತು ಹೇಳ್ತೀನಿ ಕೇಳು. ಅಣ್ಣಗಂತೂ ಮೊದ್ಲ ಹೆಬ್ಬಟ್ನವ, ಆತಿಗೆ ಏನಾರ ಗೊತ್ತಾರ ನೀವಾರ ಕಟ್ಟಿದ ಊಟಕ್ಕೂ ಕೊಡೋದಿಲ್ಲ. ಯಾಕಂದ್ರೆ ನೋಡ್ತಮ್ಮ, ಇದು ಬಲಿಷ್ಠವಾದ ಭಾರತದ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ನಿಮ್ಮಂತವ್ರು ಕಲಿತು ವಿದ್ಯಾವಂತರಾಗ್ಬೇಕು. ಅಣ್ಣ ಅತ್ತಿಗೆಯರು ಕಷ್ಟ ಪಷ್ಟು ದುಡಿದು ಒಂದು ಹೊತ್ತು ಉಪವಾಸವಿದ್ದು ನಿನ್ನ ಶಾಲೆ ಕಲ್ಸಾಕತ್ತಾರ. ನಾನು ಊರೂರ ತಿರುಗಿ ಕಬಡ್ಡಿ ಕುಸ್ತಿ ಅಂತ ಊರೂರ ಅಲ್ಯಾಕತ್ತೇನಿ. ಹೊಟ್ಟೆ ಬಟ್ಟಿಗೆನ ಸಾಕಾಗವಲ್ತಪ್ಪ ತಮ್ಮ ನಮ್ಗ. ಇನ್ನು ಅಂತದ್ರಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಿನ್ನನ್ನು ಶಾಲೆ ಕಲಿತು ಒಬ್ಬ ವಿದ್ಯಾಭ್ಯಾಸನಾಗಿ ಮಾಡ್ಬೇಕನ್ನೋದು ಅವ್ರ ಆಸೆ ಆಗೈತಿ. ನೀ ನೋಡ್ರಿ ಹಿಂಗ ಗೆಳೆಯರ ಜೊತೆ ತಿರುಗ್ತಾ ಇದೆಯೋ ಓದ್ತಾ ಇದೆಯೋ, ನಮಗಂತೂ ಒಂದು ತಿಳಿತಿಲ್ಲ. ಪಾಪ ಅದು ನಮ್ಮ ಅಣ್ಣ ಅತ್ತಿಗೆಗೆ ಏನ್ ಗೊತ್ತಾಗುತ್ತೆ?
ಇಲ್ಲ, ನಾ ಚೆನ್ನಾಗಿ ಓದ್ತಾ ಇದ್ದೀನಣ್ಣ.
ಓದ್ಬೇಕು ಪತ್ತಮ್ಮ, ಓದ್ಬೇಕು. ನೀನು ಓದಿ ವಿದ್ಯಾವಂತನಾಗಬೇಕು, ವೈದ್ಯ ಆಗ್ಬೇಕು ಅನ್ಕೊಂಡಿರ್ತೀವಿ, ಒಬ್ಬ ವಕೀಲನ ಆಗ್ಬೇಕು ಅನ್ಕೊಂಡಿರ್ತೀವಿ. ಇದನ್ನ ನೀನು ಬರೇ ಖರ್ಚಿಗೆ ದುಡ್ಡು ಇಟ್ಕೊಂಡು ಖರ್ಚು ಮಾಡ್ಕೋತಾ ಹೋದ್ರೆ ನೀನ್ ಯಾವಾಗ ಸಾಲಿ ಕಲ್ತಿಪ್ಪ, ಯಾವಾಗ ಸಾಲಿ ಕಲ್ತಿ? ಅದಕ್ಕೆ ಇವನ ಇಂಟರ್ವ್ಯೂ ಪಾಸ್ ಮಾಡ್ಕೊಂಡು ಸುಟ್ಕಾಸ್ ತಂದಿದಾನ, ಕೊಟ್ಬಿಡಿ ಅವನ್ಗೆ.
ಮೈದನ, ಅವನು ಸುಟ್ಕೇಸು ತಂದಿಲ್ಲಪ್ಪ, ಬರಗೈಲಿಂದ ಬಂದಿದ್ದಾನೆ.
ಚಲೋ ಆತು ಬಿಡ್ರಿ ಅದಕ್ಕೆ. ಮತ್ತ ಅವನ್ ಏನು ಇಲ್ಲ, ಬರಗಾಲಿ ಬಂದಾನ ಓಡಿ. ನೋಡು ಶ್ರೀಧರ, ನನ್ನ ಅಂತಲ್ಲಿ ಒಂದು 10,000 ರೂಪಾಯಿ ಅದಾವ.
ಇಷ್ಟೊಂದು ನಾನು ನಿನ್ನ ಹತ್ರ ಇಲ್ಲಿನ?
ಅದನ್ನೆಲ್ಲ ನೀ ಕೇಳಬಾರ್ದು, ನಿನಗೆ ಒಟ್ಟಿಗೆ ಇಂಟರ್ವ್ಯೂ ರೊಕ್ಕ ಬೇಕಲ್ಲೋ.
ಹೌದಣ್ಣ.
ತಗೋ ತಗೋ ಕಿಶೆದಾಗ. ಅಣ್ಣ ಅತ್ತಿಗೆ ತಮ್ಮನಿಗೆ 10,000 ರೂಪಾಯಿ ಕೊಟ್ಟಿದ್ದೀನಿ, ಅವನ ಇಂಟರ್ವ್ಯೂ ಹೋಗ್ತಾನೆ. ಇದೇ ಸಂತೋಷದಲ್ಲಿ ಒಂದು ಎಲ್ಲಾದ್ರೂ ಹಾಡು ಹಾಡೋಣ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮೇ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮೆದೆಯೊಳಗೆ ಅಹಸಾಗುವ ಕನಸಿದೆ, ಕನಸೊಳಗೆ ಮನಸೊಳಗೆ ನಮ್ಮ ನಿರ್ಮಲ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮದ ಬಂದರು ಕೋಟಿ ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವೇ ನಮ್ಮೇ ಸಂಸಾರ.
ಮೈದನ ಬಾರಪ್ಪ. ಆ ನನ್ನ ಎರಡನೇ ಮೈದನ ಡ್ಯಾನ್ಸ್ ಮಾಡಿ ಹಸ್ತಿರ್ಬೇಕು, ಆಗ ಒಳಗೂಡದ ಬಾ ನೀನರ.
ಅತ್ತಿಗೆಮ್ಮ ಅತ್ತಿಗೆಮ್ಮ, ಅಣ್ಣ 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 ಬಾಯ್ಲೆ ಅಣ್ಣ ಅತ್ತಿಗೆ ಇಬ್ರು ಓಡಿ ಹೋದ್ರ ಅವರು. ಅತ್ತಿಗೆ ಏನ್ ಮಾಡಿದ್ರ ಊಟಕ್ಕೆ?
ನೋಡಪ್ಪ, ಹೋಳ್ಗಿ ತುಪ್ಪ ಹಾಲು ಹಾಕೊಡ್ತೀನಿ, ಊಟ ಮಾಡಂತೆ ಬಾರಪ್ಪ.
ಅತ್ತಿಗೆ ನಂಗ ಒಂದು ಪ್ರಾಬ್ಲಮ್ ಆಗೈತೆ ಅತ್ತಿಗೆ.
ಏನಪ್ಪ ಅದು?
ನೀವು ಅಣ್ಣಂಗೆ ಹೇಳ್ಬಾರ್ದು ಅತ್ತಿಗೆ.
ಹೇಳೋದಿಲ್ಲ, ಹೇಳು ಮೈದನ.
ಹೇಳಿದ್ರಿ ಅಂದ್ರೆ ಅತ್ತಿಗೆ
ಇಲ್ಲಪ್ಪ, ಹೇಳೋದಿಲ್ಲ. ನೀನು ಹುಟ್ಟಿದಾಗಿಂದ ನೀ ನನ್ನ ಮೈದುನ ಎಂಥವು ಅಂತ ನನಗೆ ಗೊತ್ತಿಲ್ಲೇನಪ್ಪ?
ನಂಗೆ ನಾಚಿಕೆ ಆಗತ್ತೆ ಅತ್ತಿಗೆಮ್ಮ.
ನಾಚಿಕೆನಾ? ಏನಪ್ಪ, ಇನ್ನು ನನ್ನ ಮೈದನ ಚಿಕ್ಕ ಮಗು ಅಂತ ತಿಳ್ಕೊಂಡಿದ್ದೆ, ಆದ್ರ ಮಗು ವಯಸ್ಸು ಹುಟ್ಟಿಗೆ ನೀನು ಬೆಳೆದ್ಬಿಟ್ಟೆ ಅಂತ ನನ್ಗೆ ಈಗ ಗೊತ್ತಾಗ್ತಾ ಇದೆಯಪ್ಪ.
ಹ್ಞೂ ಅತ್ತಿಗೆ, ಅದು ಮೊನ್ನೆ ಏನಾತಂದ್ರ ಅಲ್ಲಿ ಕಾಡಿನಾಗ ಒಂದು ಹುಡುಗಿ ಬರಾತಿತ್ತು.
ಏನತ್ತಪ್ಪ ಮೊನ್ನೆ? ಹುಡುಗಿನ?
ಹ್ಞೂ, ಅದ ಒಂದ ನಾಯಿ ಹಟ್ಟಿಸ್ಕೊಂಡ್ ಬರಾತಿತ್ತ.
ಆವಾಗ ನೀ ಏನು ಮಾಡಿದ್ಯಪ್ಪ?
ನಾ ನಾಯಿ ಕಲ್ಲು ಹೋಗೋದು ಓಡಿಸ್ಬಿಟ್ನಿ.
ಹಾ ಹಾ ಹಾ, ಒಳ್ಳೆ ಕೆಲಸ ಮಾಡಿದ್ಯಪ್ಪ. ನನ್ನ ಮುದ್ದಿನ ಮೈದ ಅಂದ್ರೆ ನೀನೇ ನೋಡ.
ಮತ್ತದ್ ನಾಯಿ ಓಡಿ ಹೋತು, ಅವ್ರು ಓಡಿ ಹೋಗ್ಲಿಲ್ಲ, ಅಲ್ಲೇ ನಿಂತ್ಲಕ್ಕೆ.
ಯಾಕಪ್ಪ ಆಕ್ಯಾಕಲ್ಲಿ ನಿಂತ್ಲು?
ಯಾಂಬಲ ಏನೋ ಪ್ರೀತತ್ತ ಪ್ರೇಮತ್ತ ಹೇಳು, ಮತ್ತು ನಾವು ಒಳ್ಳೆ ಮಾಡ್ಕೊಂತ ಹೇಳೋಣ.
ಪ್ರೀತಿ ಪ್ರೇಮ ಅಂತ
ಹಂಗಂದ್ರೆ ಏನತ್ತಿಗೆ ಹಂಗೂ ಗೊತ್ತಿಲ್ಲ. ಹ್ಞೂ ಇನ್ನು ಒಟ್ಟ
ಹ್ಞೂ ಅಂದ್ಬಿಟ್ಟೆ.
ಹ್ಞೂ ಯಾರು ಹಾಳ ಹಳ್ಳು ಕುಣಿದು ಡ್ಯಾನ್ಸ್ ಮೇಲೂ ನಾ ಆತ್ವಾದ್ನಿ ಅಲ್ಲ.
ಒಳ್ಳೆ ಕೆಲಸನ ಮಾಡಿದ್ಯಾ ನೋಡಪ್ಪ. ಆ ಒಳ್ಳೆ ಹುಡುಗಿ ಇದ್ರೆ ಅವಳನ್ನ ನಿನ್ನ ತೆಗೆದುಕೊಂಡು ಈ ಮನೆ ಸೊಸೆಯಾಗಿ ಮಾಡಿಕೊಂಡು ಬರೋಣ. ಈ ವಿಷಯನ ನಿಮ್ಮ ಅಣ್ಣನಿಗೆ ಹೇಳಿ ನಾವು ಒಪ್ಪಿಸ್ತೀನಿ ಮೈದನ.
ನಿಜವಾಗ್ಲೂ ಅತ್ತಿಗೆ ನನ್ನ ಹತ್ರ ವಾಪಸ್ತರ?
ನಿಜವಾಗ್ಲೂಪ್ಪ ಒಪ್ಪಿಸ್ತೀನಿ.
Kaveri, I love you Kaveri. ಯಾಕಂದ್ರೆ ಇವತ್ತು ನನ್ನ ಅತ್ತಿಗೆ ಮಾತು ಕೊಟ್ಟಿದ್ದಾಳೆ, ನನ್ನ ನಿನ್ನ ಕೂಡಿಸ್ತೀನಿ ಅಂತ ಹೇಳಿದಾಳೆ. ಅತ್ತಿಗೆ, ಮುಂದಿನ ವಾರನೇ ನಾನು ಅವ್ರ ಮನೆಗೆ ಹೋಗ್ತೀನಿ. ಅವರನ್ನ ಕೊಟ್ಟರು ಸರಿ, ಕೊಡದಿದ್ರು ಸರಿ, ಆ ಕಾವೇರಿ ನನ್ನೋಳು ಅತ್ತಿಗೆ, ಕಾವೇರಿ ನನ್ನೋಳು.
ಆಗ್ಲೇ ಮೈದನ, ಅವರನ್ನ ಹೋಗಿ ಕೇಳಿಕೊಂಡು ನಿಮ್ಮ ಅಣ್ಣನವರನ್ನು ನಾನು ಒಪ್ಪಿಸ್ತೇನೆ. ಅದ್ದೂರಾಗಿ ಮದುವೆ ಮಾಡಿ ಮುಗಿಸ್ಬಿಡೋಣ.
ಬನ್ನಿ ಅತ್ತಿಗೆ, ಇಷ್ಟು ಹೇಳಿದ್ರೆ ಸಾಕು.